ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇಂಚರ. ಬಿಗ್ ಬಾಸ್ ಮನೆಯೇ ಒಂದು ರಾಜತನ ಇದ್ದಂಗೆ, ಈ ರಾಜರ ಮನೆಯಲ್ಲಿ ಈಗ ಮಗರಾಜನಾಗಿ ಮಂಜು ಅವರು ಬಂದಿದ್ದಾರೆ. ಅದು ಅಂದ್ರೆ ಕ್ಯಾಪ್ಟನ್ ಆಗಿರೋ ಕಾರಣ ಮಂಜು ಅವ್ರಿಗೆ ಸಿಕ್ಕಿರುವಂತಹ ಇದೊಂದು ಒಳ್ಳೆ ಅವಕಾಶ. ಸೊ ರಾಜರ ಮನೆ ಹೇಗಿದೆ, ಮಹಾರಾಜರ ಮನೆಯಲ್ಲಿ ರಾಜನ ಆಕ್ಟಿಂಗ್ ಹೇಗಿದೆ, ಅಂಡ್ ಅಲ್ಲಿ ಎಲ್ಲರೂ ಹೇಗೆ ಪರಿವರ್ತನೆಯನ್ನ ಮಾಡ್ತಿದ್ದಾರೆ, ಅಂಡ್ ಬೇರೆ ಕಡೆಯಿಂದ ಯಾವ ರೀತಿಯಾಗಿ ಮಾತುಗಳು ಕೇಳಿ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ನಮ್ಮ ಕೊಲೀಗ್ಸ್. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಮೊದಲನೇದಾಗಿ ರಾಮು ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್, ಹಾಗೆ ಪಾಟೀಲ್ ಸರ್, ನಿಮಗೂ ಕೂಡ ಆತ್ಮೀಯದ ಸ್ವಾಗತ.
Hi madam, hi.
Patil sir, ನಿಮ್ಗೇನ್ ಅನ್ಸುತ್ತೆ, ಈ ಒಂದು ಬಿಗ್ ಬಾಸ್ ಮನೆನೇ ಒಂಥರ ರಾಜರ ಮನೆ ಇದ್ದಂಗೆ, ಈ ರಾಜರ ಮನೆಯಲ್ಲಿ ಈಗ ಮಗ ರಾಜನಾಗಿ ಬಂದಿರುವಂತಹ ಮಂಜು ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಹೌದು, ಒಂದು ಈ ಥರ ಕಾನ್ಸೆಪ್ಟ್ ಪ್ರತಿಯೊಂದು ಸೀಸನಲ್ಲೂ ಬೇರೆ ಬೇರೆ ಥರನಾಗಿ ನಾವು ಕೊಟ್ಟಿದ್ದನ್ನು ನೋಡಿದ್ದೀವಿ. ಒಂದು ಒಳ್ಳೆ ಹುಡುಗ ಪ್ರಥಮ್ ಇದ್ದಾಗ ಹಿಟ್ಲರ್ ಅವತಾರವನ್ನು ಮಾಡಿದ್ದು, ಅದನ್ನು ಅದ್ಭುತವಾಗಿ ಇಷ್ಟು ಹನ್ನೊಂದು ಸೀಸನ್ನಲ್ಲಿ ಅದು ಬೆಸ್ಟಾಗಿ ಕಾಣಿಸ್ಕೊಳ್ಳುತ್ತೆ. ಅದಾದ ನಂತರ ಹುಚ್ಚ ವೆಂಕಟ್ ಇದ್ದಾಗ ಬಂದಿತ್ತು, ಅವರು ಕೂಡ ತಾನು ರಾಜ ಇದ್ದಾಗ ತಾ ರಾಜನಾಗಿ ಮೆರೆದ್ರು. ಅದಾದ ನಂತರ ಸೇವಕ ಆಗಬೇಕು ಅಂದಾಗ ಸೇವಕ ಆಗಲ್ಲ ಅಂತ ದೊಡ್ಡ ಹಠ ಹಿಡ್ದಿದ್ರು. ಅದೆಲ್ಲ ಜನರಿಗೆ ಒಂಥರ ಎಂಟರ್ಟೈನ್ಮೆಂಟ್ ಆಗಿತ್ತು. ಅದೇ ರೀತಿಯಾಗಿ ಈ ಒಂದು ಸೀಸನ್ನಲ್ಲಿ ಈ ರಾಜ, ಆಮೇಲೆ ಪ್ರಜೆಗಳು, ಇವೆಲ್ಲವೂ ಇದ್ದಾವೆ. ತುಂಬ ಒಳ್ಳೆ ಕಾನ್ಸೆಪ್ಟು, ಅಷ್ಟೇ ನೀಟಾಗಿ ಅದನ್ನು ಹೆಣಿಬೇಕಾಗಿತ್ತು. ಇನ್ನೂ ಒಂದು ಸ್ವಲ್ಪ ರಾಜನ ಬಿಟ್ಟು ಬೇರೆ ಬೇರೆಯವ್ರನ್ನ ಅವರು ಆಯ್ಕೆ ಮಾಡ್ಕೋಬೇಕಾಗಿತ್ತು. ಬಟ್ ಇವ್ರಿಗೆ ಯಾರು ಬೇಕೋ ಅವ್ರನ್ನ ಆಯ್ಕೆ ಮಾಡಿಕೊಂಡು ಮತ್ತು ಸೀಕ್ರೆಟ್ ಟಾಸ್ಕ್ಗಳನ್ನು ಕೊಡೋದು ಇನ್ನೂ ಒಂದು ವಾರ ಇದೆ, ಬಟ್ ಅದೆಲ್ಲ ಬರುತ್ತೆ ಅನಿಸುತ್ತೆ. ಬಟ್ ನನಗೆ ಒಂದು ರಾಜನ ಮನೆ, ಆಮೇಲೆ ಆತನ ಅಧಿಕಾರ, ಆಮೇಲೆ ಎಲ್ಲರನ್ನೂ ಹತ್ತಿಕ್ಕುವಂಥ ಪ್ರಯತ್ನ ಎಲ್ಲವೂ ಚೆನ್ನಾಗಿ ಮಾಡಿದರು ಮಂಜು. ಅವರಿಗೆ ಆತ್ಮೀಯರು ಅಂತ ಹೇಳಿ ಗೌತಮಿ ಅವ್ರನ್ನೇನು ಬಿಡಲಿಲ್ಲ. ಗೌತಮಿ ಸ್ವಯಂ ಘೋಷಿತ ರಾಣಿ ಅನ್ನೋ ಥರ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನೋಡಿ ಮೋಕ್ಷಿತಾಗೆ ಏನೇ ಇದ್ರೂ ಕೂಡ ಇವ್ರ ಹತ್ರ ಮಾತ್ರ ಶಿಕ್ಷೆ ತಗೋಬಾರ್ದು, ಹಿಂಗೆ ಗಂಟು ಮುಖ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಚೈತ್ರಾಗಂತೂ ಮಂಜುನ ಆ್ಯಕ್ಟಿಂಗ್ ನೋಡೋಕ್ಕೆ ಆಗ್ತಾ ಇಲ್ಲ, ಬಿದ್ದು ಬಿದ್ದು ನಗ್ತಾ ಇದ್ದಾರೆ, ಏನು ಹೇಳಿದ್ರು ನಗ್ತಾ ಇದ್ದಾರೆ. ಅದು ಜನರಿಗೆ ಇಷ್ಟ ಆಗ್ತಾ ಇದೆ. ಇದೆಲ್ಲದರ ನಡುವೆ ನನಗೆ ಇಂಪ್ರೆಸಿವ್ ಆಗಿ ಯಾರು ಕಾಣಿಸ್ತಾ ಇದ್ದಾರೆ ಗೊತ್ತಾ? ಧನ್ರಾಜ್ ಮತ್ತೆ ಹನುಮಂತು. ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅವ್ರ ಆಟನ ಅಂದರೆ, ಹೆಂಗಾದ್ರೂ ಮಾಡಿ ರಾಜನಿಗೆ ಕಾಟ ಕೊಡಬೇಕು, ಹೆಂಗಾದ್ರೂ ಮಾಡಿ ಆತನನ್ನು ಬೀಳಿಸ್ಬೇಕು.
ಹೌದು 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 ಹೌದು
ಮತ್ತೆ ಇನ್ನೊಂದೇನು ಅಂತಂದ್ರೆ ತ್ರಿವಿಕ್ರಮ್ ಆ ಕಡೆಯಿಂದ ಬರ್ತಾ ಇದ್ದಾರೆ, ಅವ್ರ ಚೇಲಗಳು ಇವರು ಅಂದ ತಕ್ಷಣ ಅವ್ರ ತ್ರಿವಿಕ್ರಮ್ ಬಂದು ಅದನ್ನ ನೋಡ್ತಾರೆ. ಇಷ್ಟು ಕಾಮಿಡಿ ಅನಿಸ್ತದು, ಸಖತ್ತಾಗಿತ್ತು. ಎಂಜಾಯ್ ಮಾಡಿದ್ವಿ. ಈ ಒಂದು ಇಂಥ ಟಾಸ್ಕ್ಗಳು ಬರಬೇಕು. ಬಿಗ್ ಬಾಸ್ ನೋಡೋದಕ್ಕೂ ಕೂಡ ಖುಷಿ ಆಗುತ್ತೆ. ಹನುಮಂತು ಧನರಾಜ್ ಅವ್ರನ್ನ ಫ್ರೀಯಾಗಿ ಬಿಟ್ಟಿದ್ದು, ಅವ್ರನ್ನ ಒಂದು ಸ್ವಲ್ಪ ಮಸಲತ್ ಮಾಡ್ತಾ ಇದ್ದಾರಲ್ಲ, ಅದು ಎಲ್ಲೋ ಎಂಜಾಯ್ ಮಾಡ್ತಾ ಇದೀವಿ. ಬಟ್ ಏನು ಗೊತ್ತಾ, ಈ ಮಂಜು ಇದ್ದವನು ಯಾರೋ ಏನೋ ಮಾಡಿದ ತಕ್ಷಣ ಅವ್ನ ಕರ್ಕೊಂಬಂದು ಅಷ್ಟು ಬಸ್ಗೆ ಹೊಡಿ, ಇದನ್ನೆಲ್ಲ ಮಾಡು, ಆ ದೊಡ್ಡ ದೊಡ್ಡ ಶಿಕ್ಷೆ ಕೊಡು ಅಂತಲೇ ಇವ್ರಿಗೆ ಏನು ಅನಿಸ್ತಾ ಇದೆ ಅಂದರೆ, ಏ ತಪ್ಪು ಮಾಡಬಾರ್ದು ಬಿಡಪ್ಪ ಅಂತ ಹೇಳಿ ಹಿಂಗೆ ಅನಿಸ್ತಾ ಇದೆ. ಒಂದು ಸ್ವಲ್ಪ ಲೂಸ್ ಬಿಟ್ಟು ಎಂಟರ್ಟೈನ್ಮೆಂಟ್ ಆಗಿ ತೊಗೊಂಡು ಹೋದರೆ ಖಂಡಿತವಾಗ್ಲೂ ಚೆನ್ನಾಗಿ ಅನಿಸುತ್ತೆ. ಇದೆಲ್ಲದರ ನಡುವೆ ಸುರೇಶ್ ತುಂಬ ಬಕ್ರಾ ಥರ ಕಾಣಿಸ್ತಾ ಇದ್ದಾರೆ ನನಗೆ, ಪೂರ್ತಿ ತಲೆಬಾಗಿ ರಾಜ್ ಫುಲ್ಲು ಇನ್ವಾಲ್ವ್ ಆಗಿದ್ದಾರೆ, ಅವ್ರು ಒಬ್ಬರೇ ಇನ್ವಾಲ್ವ್ ಆಗಿದ್ದಾರೆ ಥರ ನನಗೆ ಕಾಣಿಸ್ತಾ ಇದೆ.
ಅಂದ್ರೆ ಅವ್ರು ಫುಲ್ಲು ಸೀರಿಯಸ್ ಆಗಿ ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ.
ಪೂರ್ತಿ ರಾಜರೇ ಹಾಗೆ ಹೀಗೆ ಅಂತ ಹೇಳಿ ನೋಡೋದಕ್ಕಂತೂ ಖುಷಿ ಆಗ್ತಾ ಇದೆ.
ಅದು ಕೂಡ ಉತ್ತಮನೇ ಅಲ್ವಾ ಸರ್? ಅಂದ್ರೆ ಅವರು ಕೊಟ್ಟಿರೋದನ್ನ ಅಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ ಅಂತಂದ್ರೆ, ಅಂದ್ರೆ ನನಗನ್ಸುತ್ತೆ, ನಿಮ್ಗೆ ಅನ್ಸುತ್ತೆ ರಾಮ್ ಸರ್, ಅಂದ್ರೆ ಸುರೇಶ್ ಅವರು ಟೋಟಲಿ ಸ್ವಲ್ಪ ಚೇಂಜ್ ಆಗಿದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಹ್ಮ್
ಅಂದ್ರೆ ಮೊದಲು ಇದ್ದಿದ್ದಕ್ಕೂ ಅಂಡ್ ಇವಾಗಿರೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹೌದೌದು, ಖಂಡಿತ.
ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದೌದು. ಸುರೇಶ್ ಅವರು ನೋಡಿ ಎರಡು ವಾರದಿಂದ ತುಂಬ ಸೈಲೆಂಟ್ ಆಗಿಬಿಟ್ಟಿದ್ದಾರೆ.
ಹೌದು.
ಹ್ಮ್
ಬಟ್ ಏನಂತಂದರೆ ಆರ್ಭಟ ಹೋಗ್ಬಿಟ್ಟಿದೆ. ಯಾವಾಗ ರಜತ್ ಮತ್ತು ಇನ್ನೊಬ್ಬರು ಬಂದ್ರಲ್ಲ ಶೋಭಾ ಅವರು, ಆಗ್ಲಿಂದನೂ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾರೆ.
ಹ್ಮ್
ಅದೇನಕ್ಕೆ ಸೈಲೆಂಟ್ ಆಗಿದೆ ಗೊತ್ತಿಲ್ಲ.
ಬಟ್ ಧನ್ರಾಜು ಮತ್ತೆ ಹನುಮಂತ್ ಅವ್ರು ಮಾತಾಡ್ಕೊಳ್ಳೋವಾಗ ನೋಡ್ರಿ ಹೇಳ್ತಿರ್ತಾರೆ, ನಾನು ಕೂಡ ಹನುಮಂತ್ ಅವ್ರು ಹೇಳ್ತಾರೆ, ನಾನು ಕೂಡ ವೈಲ್ಡ್ ಕಾರ್ಡ್ರಲ್ಲೇ ಎಂಟ್ರಿ ತಗೊಂಡಿದ್ದು, ಎಲ್ಲಿ ಮತ್ತೆ ನಾನು ಬಂದಾಗ ಸ್ವಲ್ಪ ಚೀರಾಡ್ತಿದ್ದ, ಇವಾಗ ಯಾಕೆ ಫುಲ್ ಬಂದಾಗ್ಬಿಟ್ಟು ಅಂದ್ರೆ ಅವ್ರಿಗಂದ್ರೆ ಭಯ ಉಟ್ಕೊಂಡಿದ್ಯಾ ಅನ್ನೋ ಮಾತನ್ನ ಆಡ್ತಿರ್ತಾರೆ ಅವರಿಬ್ರು.
ಇನ್ನೊಂದು ಏನಂತಂದರೆ ಹ್ಞೂ ಹ್ಞೂ ಹೌದು. ಇನ್ನೊಂದು ಏನಂತಂದರೆ ಒಂದು ಒಂದು ಮಗುನ ಮಿಸ್ ಮಾಡ್ಕೊಂಡಿದ್ದಾರೆ ಅಂತ ಎಲ್ಲೋ ಇದಾಗ್ತಿದೆ, ಫ್ಯಾಮಿಲಿಯೇ ಮಿಸ್ ಮಾಡ್ಕೊಂಡಿದ್ದಾರೆ. ಸೊ ಎಮೋಷನ್ ಆಗ್ತಿದ್ದಾರೆ ತುಂಬ, ಒಳಗಡೆ ತುಂಬ ಎಮೋಷನ್ ಇಟ್ಕೊಂಡಿದ್ದಾರೆ ಅವರು. ಯಾವಾಗ ಒಂಥರ ಎಮೋಷನ್ ಹೊರಗಡೆ ಬರುತ್ತೋ ಗೊತ್ತಿಲ್ಲ. ಅದ್ರಲ್ಲಿ ಅದು ಅಲ್ಲದೆ ಇವರು ಮಂಜು ಕೂಡ ಅಳಿಸ್ಬೇಕು ಅಂತ ಅವರು ಬಿಗ್ ಬಾಸ್ ಕೂಡ ಹೇಳ್ತಾರೆ, ನಾಲ್ಕು ಜನ ನೀವು ಹೆಂಗಾರು ಮಾಡಿ ಅಳಿಸ್ಬೇಕಾಗುತ್ತೆ ಅಥವಾ
ಟಾಸ್ಕ್
ಒಂದು
ಇಬ್ಬರು
ನಗಿಸ್ಬೇಕಾಗುತ್ತೆ,
ಟಾಸ್ಕ್ ಕೊಟ್ಟಿರ್ತಾರೆ.
ನಗಿಸ್ಬೇಕು, ಇಬ್ಬರನ್ನ ಅಳಿಸ್ಬೇಕು.
ಹಾಂ ಇಬ್ಬರು ನೆಳೆಸ್ಬೇ ಆ ಥರ ಟಾಸ್ಕ್ ಕೊಟ್ಟಿರ್ತಾರೆ ಬಿಗ್ ಬಾಸ್.
ಹ್ಮ್
ಹೌದು
ನಿಮಗೆ ಮಾತ್ರ ಗೊತ್ತಿರುತ್ತೆ, ನೀವು ಯಾರಿಗೂ ಹೇಳೋಂಗಿಲ್ಲ ಅಂತ ಆ ಥರದೊಂದು ಟಾಸ್ಕ್ ಕೊಟ್ಟಿರ್ತಾರೆ. ಅದನ್ನು ಸುರೇಶ್ ಅವ್ರಿಗೆ ಅವ್ರು ಎಮೋಷನ್ ಆಗಿ ತರ್ತಾರೆ, ಎಮೋಷನ್ ಆಗಿ ಮಾತಾಡಬೇಕು ಅಂತ ಹೋಗ್ತಾರೆ. ಅವಾಗ ಅವರು ತಡ್ಕೊಂಡಿರ್ತಾರೆ ಆಲ್ಮೋಸ್ಟ್. ಶಶಿರು ಅದರಲ್ಲಿ ತುಂಬ ಹತ್ಬಿಡ್ತಾರೆ ಅವರು,
ಹೌದು ಹೌದು.
ಹೌದು.
ನಾನೇನೋ ಒಂದು ಹೇಳಬೇಕಿತ್ತು ಅಂತ ತುಂಬ ಭಾವುಕ ಆಗ್ತಾರೆ. ಆವಾಗ ಇವರು ಮಂಜು ಅವರು ಬಂದು ಬಿಗ್ ಬಾಸಲ್ಲಿ ಹೇಳುವಂಥದ್ದಾಗುತ್ತೆ, ಶಶಿ ನೀವು ಹೇಳ್ದಾಗೆ ಶಶಿರವ್ರನ್ನ ನಾನು ಈಗ ಅಳಿಸಿದ್ದೀನಿ ಈ ಟಾಸ್ಕಲ್ಲಿ ಅಂತ. ಬಟ್ ಸುರೇಶ್ ಅವರು ಅವ್ರ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತಿದ್ದಾರೆ. ಇವಾಗ ರಾಜರು ಏನು ಹೇಳಬೇಕು ಅದನ್ನು ಸ್ವಲ್ಪ ನೀಟಾಗಿ ತೊಗೊಂಡು ನನ್ನಿಂದ ಎಲ್ಲಿ ಈ ಟೀಮ್ಗೆ, ಇಡೀ ಟೀಮ್ಗೆ ಅದು ಎಲ್ಲಿ ಎಡವಟ್ಟಾಗುತ್ತೆ, ಆಮೇಲೆ ಏನೋ ಟಾಸ್ಕ್ ಏನಾದ್ರು ನನ್ನಿಂದ ಮಿಸ್ಟೇಕ್ ಆಗುತ್ತೆ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ನೀಟಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಸುರೇಶ್ ಬಕ್ರ ಆಗ್ತಿದ್ದಾರೆ ಅಂತ ಗೊತ್ತಿಲ್ಲ, ಇವರು ಮಂಜು ಅವ್ರಿಗೆ ತಡೆಯೋಕ್ಕಾಗ್ತಿಲ್ಲ. ನೋಡಿ ಸುರೇಶ್ ತುಂಬ ಭಾಳ ಬಕ್ರ ಆಗಿ ಕೇಳ್ತಿದ್ದಾನೆ, ಪ್ಲ್ಯಾನ್ ಮಾಡ್ಕೊಂಡು
ಅಂದ್ರೆ ಇವ್ರು ಮೂರು ಜನ ಪ್ಲಾನ್ ಮಾಡ್ಕೊಂಡಿದಾರ ಅಲ್ವಾ, ಮಂಜು ಅವರು, ರಜತ್ ಮತ್ತೆ ಪ್ಲಸ್ ತ್ರಿವಿಕ್ರಮ್.
ಮತ್ತು ಗೌ ತ್ರಿವಿಕ್ರಮ್ ಅವರು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಸೊ ಈ ವಿಚಾರವಾಗೇನೆ ಅವರು ಏನು ತಡೆಯ ನಗು ತಡೆಯೋಕ್ಕಾಗೋದಿಲ್ಲ.
ಹ್ಮ್
ಸೊ ತುಂಬ ಅದನ್ನು ಕಾಮಿಡಿ ಮಾಡಿಕೊಂಡು ಮಂಜು ಕೂಡ ನಗ್ತಿರ್ತಾರೆ, ರಜತ್ ಕೂಡ ನಗ್ತಾ ಇರ್ತಾರೆ.
ಹ್ಮ್
ಆದರೂ <laughs> ಸೊ ತುಂಬ ಮಾಡ ಬಟ್ ಅವ್ರ ಮುಖ ನೋಡ್ತಿದ್ರೆ
ಬಟ್ ಆದ್ರೂ ಕೊಟ್ಟಿರೋ ಟಾಸ್ಕ್ ಅನ್ನ ಸುರೇಶ್ ಅವರು ಕರೆಕ್ಟಾಗಿ ಮಾಡ್ತಿದಾರಲ್ಲ, ಅದು ಖುಷಿ ವಿಚಾರ.
ಬಟ್ ಏನ್ ಗೊತ್ತಾ, ನೀವು ಟಾಸ್ಕನ್ನ ಸೀರಿಯಸ್ ಆಗಿ ತೊಗೊಂಡ್ಬಿಟ್ರೆ ಅದು ಟಾಸ್ಕ್ ಅನ್ಸಲ್ಲ. ನೀವು ಟಾಸ್ಕನ್ನ ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ಳಿ.
ಹೌದೌದು, ಹಾಳು ಮಾಡ್ಬೇಕು ಸ್ವಲ್ಪ.
ಏನ್ ಗೊತ್ತಾ, ರಾಜನ್ ಕಾಡಿಸ್ತಾ ಇರೋದು, ಇಂಡೈರೆಕ್ಟ್ ಆಗಿ ಕಾಲು ಎಳಿತಾ ಇರೋದು, ಆಮೇಲೆ ಅಲ್ಲಿ ಯಾರಾದರೂ ಬಂದರೆ ಅವ್ರ ಹತ್ರ ಏನಾದರೂ ಅಡ್ವಾಂಟೇಜ್ ತೊಗೊಂಡು ರಾಜನ್ ಮಾತಾಡಿಸ್ತೀನಿ ಅಂತ ಅನ್ನೋದು, ಆಮೇಲೆ ಯಾರನ್ನಾದ್ರೂ ಬೇಕು ಬೇಕಂತಾನೆ ಹಾಕಿ ಕೊಡೋದು, ಇಂಥದ್ದನ್ನ ಮಾಡಿದರೆ ಇನ್ನೂ ಎಂಟರ್ಟೈನ್ಮೆಂಟ್ ಆಗಿ ಕಾಣಿಸ್ಕೊಳ್ಳುತ್ತೆ ಮತ್ತು ಅವರು ಹೈಲೈಟ್ ಆಗಿ ಕಾಣಿಸ್ತಾರೆ.
ಹಾಂ ಹೌದು.
ನೀವು ರಾಜ ಏನು ಹೇಳಿದ್ರು ಕೂಡ ತಲೆ ಬಗ್ಗೆ ಹೌದಾ ಹೌದಾ ಅಂತ ಹೋದ್ರೆ ಅವ್ರಿಗೆ ಎಲ್ಲೂ ಕಾಣಿಸೋದೇ ಇಲ್ಲ ಈ ವಾರ. ಅವರು ಏನಾದರೂ ಈಗ ನೋಡಿ, ಇವ್ರಿಗಂತೂ ಯಾರಿಗೂ ಟಾಸ್ಕ್ ಕೊಟ್ಟಿಲ್ಲ ಧನರಾಜ್ ಮತ್ತೆ ಹನುಮಂತುಗೆ. ಅವ್ರು ನೋಡಿ, ಈ ತ್ರಿವಿಕ್ರಮ್ ಬಂದ ತಕ್ಷಣ ಅವ್ರನ್ನ ಇಳಿಸಿ ನಿಮ್ಮನ್ನೇ ರಾಜ ಮಾಡ್ತೀವಿ ಅಂತ ಹೇಳಿ ಏನೋ ಏನೇನೋ
ಹ್ಞೂ
ಹೌದು, ಒಂದು ಒಂದು ಭರವಸೆ
ವಸಲತ್ತು ಮಾಡ್ತಾ ಇದ್ದಾರೆ.
ಹೌದೌದು.
ಹಾ ಮತ್ತೆ ಇವರು ಗೌತಮಿ ಕೂಡ ರಾಜ ಹಿಂಗೆ ಅಡ್ಡ ಬರುವಾಗ ಅಡ್ಡ ಹೋಗೋದು, ತಾನೇ ರಾಣಿ ಅಂತ ಘೋಷಣೆ ಮಾಡ್ಕೊಳ್ಳೋದು, ಅವೆಲ್ಲ ಇರಬೇಕು.
ಮಾತುಗಳನ್ನ ಆಡೋ ಥರ.
ಅವು ಇದ್ರೇನೆ ಅದು ಎಂಟರ್ಟೈನ್ಮೆಂಟು. ನೀವು ಎಲ್ಲವೂ ರಾಜ ಹೇಳುವಂಗೆ ಕೇಳ್ತಾ ಹೋಗ್ಬಿಟ್ರೆ
ಬಟ್ ಕೆಲವ್ರು ಜನರಲ್ಲಿ ಮೂಡ್ತಾ ಇರೋ, ಅಂದ್ರೆ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಮೂಡ್ತಾ ಇರೋಂಥ ಕ್ವಶನ್ಸು ಏನು, ಇವರು ಗೌತಮಿ ಅವರು ಓ ಎಷ್ಟೇ ಆಗಲಿ ಗೆಳೆಯ ಅಲ್ವಾ ರಾಜ, ಹಂಗಾಗಿ ಗೆಳತಿ ಈ ಥರ ಮಾಡ್ತಿದ್ದಾಳೆ ಅನ್ನೋ ಕಾನ್ಸೆಪ್ಟ್ ಬರ್ತದೆ.
ಹ್ಮ್ ಅದು ಅದನ್ನ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಗೌತಮಿ ಅವರು, ಇವ್ರು ನನ್ನನ್ನು ರಾಣಿಯಾಗಿ ತಗೋಬೇಕು, ಇಲ್ಲ ನನಗೆ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಿದ್ರೇನೋ ಆ ಅದನ್ನ ಎಕ್ಸ್ಪೆಕ್ಟ್ ಮಾಡಿದ್ರು ಅವರು.
ಹೌದೌದು. ಹ್ಞೂ.
ಬಟ್ ಅದನ್ನ ಮಂಜು ಮಾಡಲಿಲ್ಲ ಆ್ಯಕ್ಚುಲಿ. ಅದು ಒಳ್ಳೆ ಮೂವ್ ಅದು.
ಹೌದು ಹೌದು,
ಹೌದು.
ನೋಡಿ, ಗೌತಮಿ ನಕ್ಕಾಗ್ಲೂ ಕೂಡ ಹತ್ತು ಬಸ್ಕಿ ಹೊಡಿಸಿದ್ರು.
ಹ್ಞೂ.
ಆಮೇಲೆ ಅವರು ಅಡ್ಡ ಬರುವಾಗ ಹಿಂಗೆ ಅಡ್ಡ ಹೋಗಿದ್ದಕ್ಕೆ ಗರಂ ಕೂಡ ಆದರು. ಒಂದು ಸ್ವಲ್ಪ ಲಿಬರ್ಟಿ ಇದೆ ಗೌತಮಿಗೆ, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ಅದನ್ನ ಪೂರ್ತಿಯಾಗಿ ತೋರಿಸ್ಕೊಳ್ತಾ ಇಲ್ಲ ಮಂಜು, ಅದು ನನಗೆ ಚೆನ್ನಾಗಿ ಕಾಣಿಸ್ತು.
ಹ್ಞೂ.
ಬಟ್ ಇಲ್ಲಿ ಗೌತಮಿ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, ಇಲ್ಲ ನನ್ನ ರಾಣಿಯಾಗಿ ಆದರೂ ತಗೋತಾರೆ ಇವರು, ಇಲ್ಲ ಒಂದು ಸ್ಪೆಷಲ್ ವ್ಯಕ್ತಿಯಾಗಿ ನನ್ನನ್ನು ತಗೊಂಡು ನನ್ನನ್ನು ಕೂಡ ಅಧಿಕಾರ ಚಲಾಯಿಸೋ
ಹೌದು.
ಬರೀ ತಿಲಕವನ್ನ ಇಡೋದಕ್ಕೆ ಮಾತ್ರ ಗೌತಮಿ ಅವ್ರನ್ನ ತಗೊಂಡ್ರು.
ಥರ ಮಾಡ್ತಾರೆ, ಅಷ್ಟಕ್ಕೆ ಸೀಮಿತ ಮಾಡಿದ್ದಾರೆ. ಇದು ಇದೆಲ್ಲದರ ನಡುವೆ ಮಂಜು ಆಟ ನನಗೆ ಇಷ್ಟ ಆಯಿತು ಆ್ಯಕ್ಚುಲಿ.
ಹ್ಞೂ.
ನೋಡಿ, ಹೊರಗಡೆ ಗಾರ್ಡನಲ್ಲಿ ಬಂದಾಗ ಅವ್ರ ಕ್ಯಾರೆಕ್ಟ್ರಿಂದ ಹೊರಗಡೆ ಬರ್ತಾರೆ, ಅದು ತಪ್ಪು ಇಲ್ಲ ಅನ್ನಲ್ಲ. ಬಟ್ ಅವಾಗ ಏ ಸುರೇಶ್ ನೋಡೋ ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತ ಹೇಳಿ ಬಿದ್ದು ಬಿದ್ದು ಅವರು ಎಂಜಾಯ್ ಮಾಡ್ತಾಯಿದ್ರು. ಮತ್ತು ಅವ್ರನ್ನೆಲ್ಲ ಊಟಕ್ಕೆ ಕೂರಿಸ್ಬೇಕು, ಕೆಳಗಡೆ ಕೂರಿಸ್ಬಿಡೋಣ ಅಂದ್ರೆ ಕ್ಯಾರೆಕ್ಟ್ರಿಂದ ಹೊರಗೆ ಬಂದ್ಬಿಟ್ರು, ಸಿಕ್ಕಾಪಟ್ಟೆ ನಗಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಅವರೇ ಅವ್ರಿಗೆ ಅವರೇ.
ಹ್ಞೂ.
ಬಟ್ ಒಂದು ಸ್ವಲ್ಪ ಗತ್ತಿಟ್ಕೋಬೇಕು. ಒಳ್ಳೆ ಹುಡುಗ ಪ್ರಥಮ ಆಡುವಾಗ ಒಂದು ಒಂದು ಚೂರು ಸಹ ಆ ಕ್ಯಾರೆಕ್ಟ್ರಿಂದ ಹೊರಗಡೆ ಬಂದಿಲ್ಲ.
ಹೌದು. ಒಂಚೂರು ಮಿಸ್ಟೇಕ್ ಆಗಿಲ್ಲ. ಹೌದು, ಹೊರಗಡೆ ಬಂದಿಲ್ಲ ಅದು.
ಎಲ್ಲರೂ ಹೇಗೆ ಇದು ಮಾಡಿದ್ದ ಅಂದರೆ ಮ್ಯಾನಿಪ್ಯುಲೇಟು, ಆ ಕ್ಯಾರೆಕ್ಟರ್ ಆ ಆ ಟಾಸ್ಕ್ ಮುಗಿದ ಮೇಲೂ ಕೂಡ ಹೊರಗಡೆ ಬಂದ ಮೇಲೂ ಕೂಡ ಅವ್ರನ್ನ ನೋಡಿ ಹೆದರ್ತಾ ಇದ್ರು ಇವರು.
ಹ್ಞೂ.
ಹ್ಮ್
ಅಷ್ಟ್ರ ಮಟ್ಟಿಗೆ ಆತ ಮ್ಯಾನಿಪ್ಯುಲೇಟ್ ಮಾಡಿದ್ದ, ಅಷ್ಟು ಚೆನ್ನಾಗಿ ಅವ್ರನ್ನ ಹೆಂಗಂದ್ರೆ ಗಡ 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 ನಡಗಬೇಕು ಆ ಥರ ಮಾಡಿದ.
ಹೌದು.
ಈ ರಾಜ ಹಾಗೆ ಮಾಡ್ಬೋದು, ಇವರೇ ಕ್ಯಾರೆಕ್ಟ್ರಿಂದ ಹೊರಗಡೆ ಬರಬಾರ್ದು ಅದು.
ಬಟ್ ಇದು ಆ್ಯಕ್ಚುಲಿ ಇದು ಮಾಡೋಂಗಿಲ್ಲ ಅನ್ಸುತ್ತಲ್ವ? ಆ್ಯಕ್ಚುಲಿ ಇವಾಗ ಬಿಗ್ ಬಾಸ್ ಏನು ಕೊಟ್ಟಿದ್ದಾರೆ ರೂಲು, ಇವರೇ ರೂಲ್ ಬ್ರೇಕ್ ಮಾಡೋಂಗಾಗಿದೆ.
ಹ್ಞೂ
ಒಂದು ಒಂದು ಪ್ರಕಾರ ಹೇಳಬೇಕು ಅಂತಂದರೆ ಇವರು ಮಾಡೋಂಗಿಲ್ಲ, ಮಂಜು ಅವರು ಮಾಡಿದ್ದಾರೆ.
ಹೌದು, ಹಾಂ ಹಾಂ
ನೋಡೋಣ, ಇದು ಕ್ಲಾಸಲ್ಲಿ ಆ್ಯಕ್ಚುಲಿ ನಮ್ಮ ಕಿಚ್ಚೋರು ಕ್ಲಾಸ್ ತೊಗೊಂಡೇ ತೊಗೋತಾರೆ.
ತಗೋತಾರೆ. ಹೌದು
ಇನ್ನೊಂದು ಶೋಭಾ ಅವರು ಆಲ್ರೆಡಿ ನೋಡ್ಕೊಂಬಂದಿದ್ರು ಶೋನ, ಇವರು ಯಾಕೆ ಅಲ್ಲಿ ಏನು ಬೇರೆ ರೀತಿ ಮಾಡ್ಬೋದಾಗಿತ್ತು, ಅವರು ಅದನ್ನ ಹಾಳು ಮಾಡ್ಬೋದಾಗಿತ್ತು.
ಹೌದು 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 ಹಾಂ ಮಾಡ್ಬೋದಾಗಿತ್ತು, ಟ್ರೈ ಮಾಡ್ಬೋದಾಗಿತ್ತು.
ಅಲ್ಲಿ ಏನೂ ಇಲ್ಲ, ಶೋಭಾ ಅವ್ರದ್ದು ಏನು ಅಲ್ಲಿ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾರೆ.
ಹ್ಞೂ
ಶೋಭಾ ಅಂತೂ ವಾಯ್ಸೇ ಇಲ್ಲ, ಐಶ್ವರ್ಯ ಅವ್ರದ್ದು ಇಲ್ಲ, ಮತ್ತು ಶಿಶಿರ್ ಅವ್ರದ್ದು ಅಷ್ಟೇ ಇಲ್ಲ.
ಭವ್ಯದು ಇಲ್ಲ, ಏನೂ ಇಲ್ಲ.
ಈ ಥರ ಇವ್ರದ್ದು ಎಲ್ಲ ಫುಲ್ ಡಮ್ಮಿ ಆಗಿಬಿಟ್ಟಿದೆ.
ಹಾಂ ಶಶಿರ್ದಂತೂ ಡಮ್ಮಿ ಡಮ್ಮಿ ಪೂರ್ತಿ ಡಮ್ಮಿ.
ಮೋಸ್ಟ್ಲಿ ಅದು ಏನಕ್ಕೆ ಇಷ್ಟೊಂದು ಎಮೋಷನ್ ಆಗ್ತಿದೆ, ಮೋಸ್ಟ್ಲಿ ಅವರು ಇಲ್ಲಿ ಬಂದು ಆಡ್ತಾ ಇದ್ದಾರಲ್ಲ ಇಷ್ಟು ತಿಂಗಳು, ಸೊ ಹಂಗಾಗಿ
ಹಾಂ ಹೌದು, ಎರಡು ಮೂರು ವಾರದಿಂದ ಅಂತೂ ಕಾಣಿಸ್ಕೊಂಡೇ ಇಲ್ಲ ಶಶಿರ್, ನನಗಂತೂ ಎಲ್ಲೂ ಕಾಣಿಸ್ಕೊಂಡಿಲ್ಲ.
ಕಾಣಿಸ್ಕೊಂತ ಈ ಈ ವಾರ ಈ ವಾರನೂ ಅಷ್ಟೇ ಕೂಡ ಅವರೆಲ್ಲೂ ಕಾಣಿಸ್ಕೊತ ಇಲ್ಲ, ವಾಯ್ಸ್ ಕೂಡ ಬರ್ತಾ ಇಲ್ಲ.
ಹ್ಞೂ
ಇದನ್ನೇನು ಗೊತ್ತಾ, ರೂಲ್ನ ಬ್ರೇಕ್ ಮಾಡಿದ್ರೆ ಮಜಾ ಕಾಣೋದಲ್ಲ ನಮಗೆ. ಅವ್ರು ಹೇಳ್ದಂಗೆಲ್ಲ ಆಟ ಆಡ್ಕೊಂಡು ನಗಾಡ್ಕೊಂಡು ಸಾಂಗ್ ಹೇಳ್ಕೊಂಡು ಕೂತ್ಕೊಂಡ್ರೆ ಅಷ್ಟು ಮಜಾ ಬರೋದಿಲ್ಲ.
ಹೌದು. ಹ್ಞೂ ಅದು ಆಗಲ್ಲ. ಹಾಂ
ಇನ್ನು ಇದ್ರ ಪ್ರಕಾರ ನೀವು ಹೇಳ್ದಂಗೆ ಧನರಾಜ್ ಮತ್ತು ಹನುಮಂತನ ಸ್ವಲ್ಪ ರೂಲ್ ಬ್ರೇಕ್ ಮಾಡೋದು, ಇವ್ರಿಗೆ ಕಾಲು ಎಳೆಯೋ ಕೆಲಸ ಮಾಡ್ತಿರೋದು ಇವರಿಬ್ಬರೇ ಬಿಟ್ಟರೆ ಬೇರೆ ಇವರು ಇವರಂತೂ ಯಾರೂ ಬರ್ತಾಯಿಲ್ಲ.
ಹನುಮಂತು. ಹ್ಞೂ ಕಾ ಹೌದು ಹೌದು ಹೌದು.
ಶೋಭಾ ಆ್ಯಕ್ಚುಲಿ ಇದನ್ನು ಮಾಡಬೇಕಿತ್ತು, ಇವರು ಮಾಡ್ತಿಲ್ಲ. ಇವರು ಇದನ್ನು ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ, ಯಾಕೆಂದರೆ ಇವ್ರಿಗೆ ಗೊತ್ತಿರುತ್ತೆ ಟಾಸ್ಕ್ ಆಲ್ರೆಡಿ ಎಲ್ಲ ಟಾಸ್ಕ್ ಎಲ್ಲ ಗೊತ್ತಿರುತ್ತೆ, ಯಾವ ರೀತಿ ಇದನ್ನು ಬ್ರೇಕ್ ಮಾಡಿದ್ರೆ ಏನು ಸಿಗುತ್ತೆ ಏನು ಸಿಗಲ್ಲ ಅನ್ನೋದನ್ನು.
ಹ್ಞೂ
ಇವಾಗ ಈ ಬ್ರೇಕ್ ಮಾಡಿದ್ರೆ ಏನಾಗುತ್ತೆ, ಮಂಜುಗೆ ಟಾಸ್ಕ್ ಇದು ಪಾಯಿಂಟ್ ಕಡಿಮೆ ಆಗುತ್ತೆ. ಇವ್ರು ಮಂಜುನ ಗೆಲ್ಸ ಗೆಲ್ಸೋಕ್ಕೆ ಎಲ್ಲ ತಯಾರು ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ, ನೋಡ್ತಿದ್ದಾರೆ.
ಹೌದು ಹೌದು ಹೌದು.
ಇವರು ಇಂಡಿವಿಜುವಲ್ ಆಗಿ ಯಾರೂ ಆಟ ಆಡ್ತಿಲ್ಲ. ಈ ರಜತ್ ಕೂಡ ಇಂಡಿವಿಜುವಲ್ ಆಗಿ ಆಟ ಆಡ್ತಿಲ್ವಲ್ಲ. ಈತ ಹೇಳ್ತಾನೆ ನಾ ಇಂಡಿವಿಜುವಲ್ ಆಗಿ ಆಟ ಆಡ್ಬೇಕು, ಎಲ್ಲ ಬಂದಿರೋದು ಇಂಡಿವಿಜುವಲ್ ಅಂದರೆ.
ಆಡ್ತಾ ಇಲ್ಲ, ಅವನು ಆಡ್ತಾ ಇಲ್ಲ. ಹಾಂ,
ಈತನೇ ಏನು ಇಂಡಿವಿಜುವಲ್ ಆಟ ಆಟ ಆಡ್ತಿಲ್ಲ. ಈ ಥರ ಇವರು ಸಾಂಗ್ ಆಡಿಸ್ತಾರೆ, ಡ್ಯಾನ್ಸ್ ಆಡಿಸ್ತಾರೆ, ಇಲ್ಲ ಆಡಲ್ಲ ಅಂತ ಹೇಳ್ಬೋದಾಗಿತ್ತು. ಅಲ್ಲೂ ಇಂಡಿವಿಜುವಲ್ ಇಲ್ಲ, ನಾನು ಇಂಡಿವಿಜುವಲ್ ಆಗಿ ಆಡೋದು, ನೀವು ಹೇಳ್ದಾಗ ನಾನು ಕೇಳೋದಿಲ್ಲ, ಯಾತಕ್ಕೆ ಕೇಳಬೇಕು ಅಂತಲ್ಲೂ ಅವರು ಮಾಡ್ಬೋದಾಗಿತ್ತು ಆ ಥರ.
ಹೌದು ಹೌದು
ಬಟ್ ಅಲ್ಲೂ ಕೂಡ ಮಾಡಿಲ್ಲ. ಅವ್ರದ್ದು ಸಾಂಗ್ ಆಡ್ತಾರೆ, ಅಲ್ಲೂ ಒಂದು ಡ್ಯಾನ್ಸ್ ಆಡ್ತಾರೆ, ಅಲ್ಲೂ ಎಲ್ಲರೂ ಕೂಡ ಅದು ನೋಡಿ ತುಂಬ ನಗ್ತಾರೆ, ಅದಕ್ಕೆ ತಲೆ ಹಲ್ಲಾಡ್ಸ್ಕೊಂಡು ಡ್ಯಾನ್ಸ್ ಆಡಿಕೊಂಡು.
ಅವ್ರು ಯಾವ್ದು ಕೇಳ್ತಾರೋ ಅದಕ್ಕೆ ಡ್ಯಾನ್ಸ್ ಆಡ್ತಾರೆ.
ಬಟ್ ಅಲ್ಲೂ ಒಂದು ಒಂದು ನಗೆ ಪಾಟ್ಲಾಗುತ್ತೆ, ಚೆನ್ನಾಗಿ ಅಲ್ಲೂ ಮೂಡ್ ಬರುತ್ತೆ ಅಷ್ಟೇ ಬಿಟ್ಟರೆ.
ಹೌದು ಹೌದು
ಬಟ್ ಅವನು ಮಂಜು ವಿರುದ್ಧವಾಗಂತೂ ಯಾರು ವಾಯ್ಸ್ ಅಂತೂ ರೇ ರೈಸ್ ಮಾಡ್ತಾ ಇಲ್ಲ.
ವಾಯ್ಸ್ ಬರ್ತಾ ಇಲ್ಲ.
ಅವ್ರು ಆಟ ಆಡಿದ್ದು ಅವ್ರು ಆಡಿದ್ದೆ ಜೈ ಅನ್ನೋ ಥರ ಎಲ್ಲ ಜೈಕಾರ ಹಾಕ್ಕೊಂಡು ಮುಂದೆ ಹೋಗ್ತಿದ್ದಾರೆ. ಆಮೇಲೆ ಇನ್ನೊಂದು, ನೀವು ಮೋಕ್ಷಿತನೂ ಸ್ವಲ್ಪ ತುಂಬ ಎಮೋಷನ್ ಆಗಿ ಬರ್ತಾರೆ ಆ ವಿಚಾರದಲ್ಲಿ.
ಹಾಂ, ಹೌದೌದು.
ಹೌದು,
ಏನಕ್ಕೆ ಅಂತಂದರೆ ಇವ್ರು ಮೂರು ಜನ ಫ್ರೆಂಡ್ ಇರ್ತಾರಲ್ವಾ, ಇವರು ಇವ್ರಿಗೂ ಅನಿವಾರ್ಯ ಆಗುತ್ತೆ ಅದು.
ಅವಾಗ ಆ ಸಾಂಗ್ಸ್, ಹಾಂ ಅಲ್ಲ, ಅವಾಗ ಆ ಸಾಂಗ್ಸ್ಗಳನ್ನ ಹಾಡಿದ್ರು ಅವರು.
<laughs> ಹೌದು.
ಫ್ರೆಂಡ್ಸ್ ಇದ್ದಾಗ ಅದು ನಿನ್ನೆ
ಹ್ಞೂ
ಆ ಸಾಂಗ್ಗಳನ್ನ ಹಾಡಿದ್ರು.
ಹಾಡ್ತಾ ಇದ್ರಲ್ಲ, ಆ ಸಾಂಗ್ ಹಾಡಿದ್ರು, ಎಲ್ಲರೂ ಕೈ ಕೈ ಹಿಡ್ಕೊಂಡು ಅಡ್ಡಾಡಿದ್ದು, ಅದೆಲ್ಲ ಒಂದು ಸ್ವಲ್ಪ ಫೀಲಿಂಗ್ ಬಂತು ಅವ್ರಿಗೆ. ಮತ್ತೆ ಅದನ್ನು ಶಶಿರ್ ಮುಂದೆ ಹೇಳ್ತಾರೆ, ನನಗೆ ಅವ್ರ ಮುಖ ನೋಡೋದಕ್ಕೆ ಆಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ.
ಹೌದು. ಹಾಂ,
ಓಕೆ, ಅದು ಫೇರ್ ಅನಿಸ್ತು, ಅದೇನು ಫೇಕ್ ಅಂತ ಅನಿಸ್ಲಿಲ್ಲ ನನಗೆ. ಈ ಅಳುಗಿಳು ಎಲ್ಲ ಮೋಕ್ಷಿತ ಅವ್ರ ಹತ್ರ ಫೇಕ್ ಅನ್ಸಲ್ಲ, ಬೇರೆಯವ್ರ ಹತ್ರ ನಂಗೆ ಫೇಕ್ ಅನಿಸ್ಬೋದು.
ಹೌದೌದು,
ಇದೆಲ್ಲದರ ನಡುವೆ ಒಂದು ರಾಮ್ ಅವರು ತುಂಬ ಚೆನ್ನಾಗಿ ಹೇಳಿದರು, ನೀವು ಆ ಕಾನ್ಸೆಪ್ಟ್ನ ಬಿಗಿಯಾಗಿ ತಗೊಳಕ್ ಹೋಗ್ಬಿಡಿ, ಒಂದು ಸ್ವಲ್ಪ ಲೂಸ್ ಬಿಟ್ಟು ಆಡಬೇಕು ಅಂತ.
ಲೂಸ್ ಬಿಟ್ಟು ಆಡ್ಬೇಕು. ಹೌದು.
ರಾಜ ಮಹಾರಾಜರ ಕಾನ್ಸೆಪ್ಟ್ ಕೊಟ್ಟಿದ್ದೇ ಅದು. ನೋಡಿ, ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಇದ್ದಾಗಲೂ ಕೂಡ ಜೊತೆಗಿದ್ದವರೇ ಬೆನ್ನಿಗೆ ಚೂರಿ ಆಗ್ತಾ ಇದ್ರು.
ಹ್ಞೂ ಹೌದೌದು.
ಅವರ ದಳಪತಿಗಳೇ ಆ ಒಂದು ಸ್ಥಾನವನ್ನು ತೆಗೆದುಕೊಳ್ಳೋದಕ್ಕೆ ಅವ್ರ ವಿರುದ್ಧನೇ ಮಸಲತ್ ಮಾಡಿ, ಅವ್ರ ಫ್ಯಾಮಿಲಿನೇ ಹಾಳು ಮಾಡಿ, ಅಥವಾ ಅವ್ರನ್ನ ಕೊಲೆ ಮಾಡಿ, ಅಥವಾ ಬೇರೆಯವ್ರನ್ನ ಇವ್ರ ಮೇಲೆ ಎತ್ತಿ ಕಟ್ಟಿ, ಹೀಗೇನೇನೋ ಮಾಡಿ ಅವರು ರಾಜನ ಸ್ಥಾನಕ್ಕೆ ಬರೋದಕ್ಕೆ ಹೀಗೆಲ್ಲ ಪ್ರಯತ್ನ ಪಡ್ತಾ ಇದ್ರು.
ಹಾಂ.
ಆ ಥರವಾಗಿ ಇವ್ರು ದಳಪತಿಗಳನ್ನು ತಗೊಂಡಿದ್ದಾರೆ ಇಬ್ರು. ಇವ್ರು ಬೇರೆ ಪ್ರಜೆಗಳಿಗೆ ಶಿಕ್ಷೆ ಕೊಡೋದ್ರಲ್ಲೇ ಮಗ್ನರಾಗಿಬಿಟ್ಟಿದ್ದಾರೆ ಇವರು ಇಬ್ರು.
ಹ್ಞೂ
ಅದನ್ನ ಬಿಟ್ಟು ಬೇರೆ ಥರ ಏನಾದರೂ ಮಾಡಬೇಕು. ಮತ್ತೆ ಇನ್ನೊಂದು ಎರಡು ಮೂರು ದಿವಸ ಇರೋದ್ರಿಂದ ಬಿಗ್ ಬಾಸ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ಬೋದು ಅಂತ ನಾನು ಅನ್ಕೋತೀನಿ. ಈಗ ನೋಡಿ, ನಿನ್ನೆ ಮಂಜು ಅವ್ರಿಗೆ ಅಳಿಸ್ಬೇಕು ನಗಿಸ್ಬೇಕು ಅಂದಾಗ ಮಂಜು ತುಂಬಾ ಚೆನ್ನಾಗಿ ಮಾಡಿದ್ರು ಅದನ್ನ.
ಹೌದು. ಹ್ಞೂ <laughs>
ಶಶಿರ್ ಅವ್ರನ್ನ ಹೆಂಗ್ ಬ್ಲ್ಯಾಕ್ ಏನಂದ್ರೆ ಎರಡು ನಿಮಿಷದಲ್ಲಿ ಹತ್ತು ಕಳಿಸ್ಬಿಟ್ರು ಅವ್ರನ್ನ.
ಹೌದು.
ಅವ್ರಿಗೆ ಗೊತ್ತಿತ್ತು ಎಮೋಷ್ನಲ್ ಇದ್ದಾರೆ ಅಂತ ಹೇಳಿ.
ಅಂದ್ರೆ ಅವ್ರು ಅಷ್ಟು ಎಮೋಷ್ನಲ್ ಆಗಿದ್ರು ಕೂಡ.
ನಾನು ಅನ್ಕೊಂಡಿದ್ದೆ ಐಶ್ವರ್ಯ ಅವ್ರನ್ನ ಈ ಅಳೋ ಟಾಸ್ಕ್ಗೆ ಐಶ್ವರ್ಯನ
ಅಂದ್ರೆ ಈಗ ಇವರು ಕೂಡ ಹತ್ತಿದಾರಲ್ಲ,
ಯಾರು
ಸುರೇಶ್ ಅವರು, ಅದೇ
ಅಲ್ಲ ಪಾರು ಮೀನ್ಸ್ ಮೋಕ್ಷಿತವರು ಕೂಡ ಹತ್ತಿದಾರಲ್ಲ, ಅದು
ಹಾ ಮೋಕ್ಷಿತ
ಮೋಕ್ಷಿತ್ ಅವರು.
ಕೌಂಟ್ ಡೌನ್ ಆಗುತ್ತಾ?
ಇಲ್ಲ, ಅದು ಅದಾಗಲ್ಲ.
ಇಲ್ಲ ಇಲ್ಲ, ಅದಾಗೋದಿಲ್ಲ.
ಅದು
ಅದು ಸಪ್ರೇಟ್ ಅದು.
ಹ್ಞೂ ಇವು ಅಳಿಸ್ಬೇಕದು ಆ ಥರ.
ಇವರಾಗೆ ಹೋಗಿ ಅಳಿಸ್ಬೇಕು, ಇವ್ರು ಮಾತಾಡಿಸಿ ಅಳಿಸ್ಬೇಕು. ಅದರಲ್ಲಿ ಸುರೇಶ್ ಹತ್ರ ಇಲ್ಲ ಗೊತ್ತಿಲ್ಲ, ನಂಗೆ ಕಣ್ಣೀರು ಬಂತೋ ಇಲ್ಲ ಗೊತ್ತಿಲ್ಲ, ಬಟ್ ಶಶಿರ್ ಅಂತೂ ಹತ್ರ.
ಅದು ಎಮೋಷನ್ ಆದರೂ ಆಲ್ಮೋಸ್ಟ್
ಶಶಿರ್ ಹತ್ರ
ಹಾ,
ಇನ್ನೆರಡು ಇನ್ನು ಹತ್ತು ಸೆಕೆಂಡ್ ಅದೇ ರೀತಿ ಹಂಗೆ ಹೋಗ್ತಿದ್ರೆ ಅದಾಗೋದವರು, ಹತ್ಬಿಟ್ಟಿರೋದವರು.
ಅದಾಗತ್ತೆ. ಹ್ಮ್,
ಹಂಗೆ ತುಂಬ ಎಮೋಷನ್ ಆಗಿ ಇವರು ಹೇಳಿದ್ರು, ಇಲ್ಲ ನೀನು ಹತ್ಬಿಡು, ನೀನು ಬಿಡೋಕೆ ಹೋಗ್ಬೇಡ, ತುಂಬ ಎಮೋಷನ್ ಇಟ್ಕೊಂಡಿದ್ಯಾ, ಮಗು ಬೇರೆ ಮನೇಲಿದೆ, ಏನೇನು ಹೇಳ್ತಾರೆ ಇವರು.
ಹಾ, ಹೌದೌದು. ಹಾ,
ಇಲ್ಲ ನನಗೆ ಸಾಕು, ಜೀವನನೇ ಸಾಕು, ನಾನು ಇಷ್ಟ ಬದುಕ ಸಾಕು, ನನಗೆ ನಾನು ಸಾರ್ಥಕ ಆಗ್ಬಿಟ್ಟಿದೆ ಅಂತ.
ಸಾಕು ಅನಿಸ್ಬಿಟ್ಟಿದೆ.
ಅಪ್ಪ ಜೀವನ ಇದೆ ನಿಂದು, ನಿನ್ನ ದುಃಖನ ಹೊರಗೆ ಬಿಡು, ನೀನು ಹತ್ಬಿಡ್ಬೇಕು ನೀನು ಅಂತ ಹೇಳ್ತಾರೆ. ಆದರೂ ಇನ್ನು ಹತ್ತು ಸೆಕೆಂಡ್ ಹಂಗೆ ಸ್ವಲ್ಪ ಕಂಟಿನ್ಯೂ ಮಾಡಿಬಿಟ್ಟಿದ್ರೆ ಪಟ್ ಅಂತ ಅಲ್ಲೊಂದು ಎರಡು ವಿಕೆಟ್ ಬಿದ್ದೋಗಿರೋದು.
ಮಾಡಿದ್ರೆ ಅಳ್ತಿದ್ರು ಅವರು.
ಈಗ ಬೇಗ ಹತ್ಬಿಟ್ರು,
ಬಟ್ ಶಶಿರ್ ತುಂಬಾ ಬೇಗ ಹತ್ಬಿಟ್ರಪ್ಪ, ಭಾಳ
ಅಂದ್ರೆ ಅವರು ಕಂಟ್ರೋಲಲ್ಲಿ
ಎಮೋಷನ್ ಆಗಿ.
ಎಮೋಷ್ನಲ್ ಅನ್ಸತ್ತೆ.
ತುಂಬಾ ಇಟ್ಕೊಂಡಿದ್ರು ಅನ್ಸುತ್ತೆ, ಬಟ್ ಅದು ಅವ್ರು
ಹೌದೌದು,
ಹಾ,
ಮಾತಾಡಿಸಿದಾಗ ಓಕೆ ಅಂತ ಅದು ಹೊರಗಡೆ ಬಂದ್ಬಿಟ್ಟಿದೆ.
ಬಂದ್ಬಿಡ್ತು.
ಬಟ್ ಸೀಕ್ರೆಟ್ ಟಾಸ್ಕ್ನ ಮಂಜೂರ್ ತುಂಬಾನೇ ಚೆನ್ನಾಗಿ ಇದು ಮಾಡಿದ್ದಾರೆ.
ಬಟ್ ಚೆನ್ನಾಗಿ ನಿಭಾಯಿಸಿದ್ರು.
ಚೆನ್ನಾಗಿ ನಿಭಾಯಿಸ್ತಾರೆ.
ಅಂದ್ರೆ ಇನ್ನು
ಟಾಸ್ಕ್ ಅಂತ ಬಂದ್ರೆ ಆತ ಹಂಡ್ರೆಡ್ ಪರ್ಸೆಂಟ್
ಹ್ಞೂ ಹಂಡ್ರೆಡ್
ಯಾ,
ಕೊಡ್ತಾನೆ.
ಪರ್ಸೆಂಟ್ ಕೊಡ್ತಾರೆ.
ಮಂಜು ಥರ ಆಡೋರು ಯಾರೂ ಇಲ್ಲ.
ಹ್ಞೂ
ಅದಕ್ಕೆ ನೋಡಿದ್ರಲ್ಲ ಬಿರುದುಗಳು ಹೆಂಗೆ ಹೆಂಗಿದಾವೆ, ಟಾಸ್ಕಿಂಗು, ಆಮೇಲೆ grey area master, ಹಾಗೆ ಹೀಗೆ ಎಲ್ಲ.
grey grey area.
ಬಟ್ ಇದಕ್ಕೆ ಈ ಒಂದು ರಾಜನ ಗೆಟಪ್ಗೆ ಮಂಜು ತುಂಬ ಚೆನ್ನಾಗಿ ಸೂಟ್ ಆಗಿದ್ದಾರೆ.
ಹ್ಞೂ
ನನಗೆ ಅವ್ರು ಸೂಟ್ ಆಗ್ತಿದ್ರು ಅನಿಸ್ತು. ಆಮೇಲೆ ಶಶಿರ್ ಕೂಡ ಸೂಟ್ ಆಗ್ತಿದ್ರು. ಬಟ್ ಈ ಥರ ಗತ್ತಲ್ಲಿ ನಡೆಸ್ತಿರ್ಲಿಲ್ಲ ಮ ಶಶಿರು.
ಹೌದು.
ಬಟ್ ಗತ್ತಲ್ಲಿ ಮಂಜುನೇ ಪರ್ಫೆಕ್ಟಾಗಿ ನನಗೆ ಕಾಣಿಸ್ತಾ ಇದ್ದಾರೆ.
ಹ್ಮ್
ಅವ್ರನ್ನ ಬಿಟ್ಟು ಒಂದ್ಸರಿ ಹನುಮಂತಗೂ ಬರಬೇಕು, ಚೆನ್ನಾಗಿರುತ್ತೆ, ನೋಡೋಣ ಅವ್ರೆ ಹೆಂಗೆ ಅಂತ ಕ್ರಿಯೇಟಿವಿಟಿ ಮಾಡ್ತಾರೆ ಅನ್ಸುತ್ತೆ.
ಅಂದ್ರೆ ಹನುಮಂತು ಬಂದ್ರೆ ಇನ್ನೊಂದ್ ಸ್ವಲ್ಪ ಕ್ರಿಯೇಟಿವಿಟಿ ಆಗಿರುತ್ತೆ ಅಂತ ನನ್ಗನ್ಸುತ್ತೆ. ನಿಮ್ದು ಏನಾದ್ರು ಊಹೆ ಇದೆಯಾ ಸರ್ ಕ್ರಿಯೇಟಿವಿಟಿ ಆಗಿ ಹನುಮಂತವ್ರು ಬಂದ್ರೆ ಈ ರೀತಿ ಮಾಡ್ಬೋದು ಅಂತ ಏನಾದ್ರು?
ಅವರು ಎಲ್ಲರೂ ಫ್ರೀಡಮ್ ಕೊಡ್ತಾರೆ, ಎಲ್ರಿಗೂ ಕಾಮಿಡಿ ಮಾಡೋಕೆ ಹೇಳ್ತಾರೆ. ಆಮೇಲೆ ಯಾರಿಗೂ ಊಟ ಎಲ್ಲರಿಗೂ ಫ್ರೀ, ಅದ್ರ ಜೊತೆಗೆ ಎಂಟರ್ಟೈನ್ಮೆಂಟ್ ಮಾಡಬೇಕು, ನಗಿಸ್ಬೇಕು, ಕುಣಿಬೇಕು, ಆಮೇಲೆ
ಹ್ಞೂ
ಅದೆಲ್ಲ ಮಾಡಿದ್ರೆ ಊಟ ಕೊಡೋದು, ಇಲ್ಲಾಂದ್ರೆ ಇಲ್ಲ.
ಹಾಂ ಹಿಂಗೆ ಈ ಥರ ಅವರೆಲ್ಲ ಮಾಡ್ತಾರೆ ಅನ್ಸುತ್ತೆ.
ಹ್ಮ್
ಮಂಜು ಹೆಂಗೆ ಅಂದರೆ ಇಡೀ ದಿವಸ ಒಂದು ಸ್ವಲ್ಪ ಫ್ರಸ್ಟ್ರೇಷನ್ ಇದೆ, ಯಾರನ್ನ ಹೆಂಗೆ ಹೆಂಗೆ ಏನೇನು ದುಡಿಸ್ಕೋಬೇಕಲ್ಲ ಅದನ್ನೆಲ್ಲ ಮಾಡ್ಕೋತಾರೆ ಈಗ ಅವರು.
ಹ್ಮ್
ನೋಡಿದ್ರಿಲ್ಲ ನಿನ್ನೆ ತ್ರಿವಿಕ್ರಮ್ ಕೂಡ ಕಾಲು ಹೊತ್ತಿಸ್ಕೊಂಡ್ಬಿಟ್ರು, ಅದರಲ್ಲೇ ಗ್ಯಾಪಲ್ಲೇ ಸರಿಸ್ಕೊಂಡ್ಬಿಟ್ರು ಅವರು.
ಹೌದು, ಹಂಗ ಅವ್ರು ಹೇಳಿದ್ರಲ್ಲ ಇವರು ಹನುಮಂತವ್ರನ್ನ, ನಾನು ಯಾಕೆ ನಿಮ್ಗೆ ಗೊತ್ತಬೇಕು, ಮಹಾರಾಜ್ರು
ಹೌದು.
ಹೌದೌದು, ಹಾಗಿದ್ರೆ ಹೋಗಿ ಹೇಳ್ತೀನಿ ಅಂದ್ರೆ ಚೆನ್ನಾಗಿತ್ತು.
ಗೊತ್ತದ್ ಬಿಟ್ಟು ಅಂದ್ರೆ ಹೇಳ. ಅದು ಅದು ಚಂದ ಇತ್ತು.
ಆಮೇಲೆ ಇನ್ನೊಂದು ಸ್ವಲ್ಪ ಚೇಂಜಸ್ ಮಾಡಬೇಕಿತ್ತು.
ಹಾಂ
ತ್ರಿವಿಕ್ರಮ ಹಾಕೊಂಬಾರ್ದಾಗಿತ್ತು, ತ್ರಿವಿಕ್ರಮ ಆಗಲಿ ಮತ್ತು ರಂಜಿತ್ ಆಗಲಿ ಹಾಕೊಳ್ಬಾರ್ದಾಗಿತ್ತು.
ಹಾಂ ಹೌದು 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 ಹಾಂ ಹೌದು ಹಾಂ
ಇವ್ರು ಆಪೋಸಿಟ್ ಆಗಿರ್ಬೇಕಾಯ್ತು. ಇವ್ರು ಆಪೋಸಿಟ್ ಆಗಿದ್ದಿದ್ರೆ ಗಲಾಟೆ ಆಗೋದು ನಿಮಗೆ. ಇವರಿಬ್ಬರನ್ನ ಹಾಕೊಂಡ್ಬಿಟ್ಟಿದ್ರೆ ಯಾರನ್ನ, ಮತ್ತು ಧನರಾಜ್ ಮತ್ತು ಹನುಮಂತನ ಇಬ್ಬರದ್ದು ಈ ಕಡೆ ಆ ಕಡೆ ಹಾಕೊಂಡ್ಬಿಟ್ಟಿದ್ರೆ ಇವ್ರು ಹೇಳ್ದಂಗೆ ನಾನು ಹೆಂಗೆ ನಾನೇ ಕೇಳಬೇಕು ಅಂತ ಅಲ್ಲಿ ಸಖತ್ತಾಗಿ ಒಂದು
ಹಾಕಿದ್ರೆ ಸಖತ್ತಾಗಿರ್ತೈತೆ ಅದು.
ಹೌದು ಹೌದು ಹೌದು.
ಪೈಪೋಟಿ ನಡೆದಿರೋದು, ಅಲ್ಲಿ ಗಲಾಟೆ ಸ್ಟಾರ್ಟ್ ಆಗಿರೋದು, ಅಲ್ಲಿ ಇನ್ನೂ ಮಜಾ ಬೇರೆ ಥರ ಇರೋದು.
ಹಾಂ ಇಲ್ಲ ಅಂತಂದ್ರೆ ಅವ್ರ ಮಾತು ಯಾರು ಕೇಳಲ್ಲ, ಅವ್ರ ವೈರತ್ವ ಯಾರಿದಾರಲ್ಲ ಇಬ್ರು, ಭವ್ಯ ಅಂತ ತಗೋಬೇಕಾಗಿತ್ತು, ಮೋಕ್ಷಿತ ಅಂತ ತಗೋಬೇಕಾಗಿತ್ತು.
ಆಮೇಲೆ ಅವ್ರನ್ನ ಹಾಕೊಬೇಕಿತ್ತು.
ಎಡಗಡೆ ಬಲಗಡೆ ಏನೇ ಹೇಳ್ತಾ ಇದ್ರು ನಾನು ಕೇಳ್ಬೇಕಷ್ಟೇ.
ಹಾಂ,
ಈ ತರ ಏನಾದ್ರು ಮಾಡಿದ್ರೆ ಉರ್ಕೊಂಡಾದ್ರೂ ಮಾಡ್ಬೇಕಲ್ಲ ಅಲ್ಲಿ, ಅದು ಚೆನ್ನಾಗಿರ್ತಿತ್ತು.
ಬಟ್ ಅದನ್ನು ಪ್ಲ್ಯಾನ್ ಮಾಡಿದ್ರೆ ತುಂಬ ಚೆನ್ನಾಗಿ ಬಂದಿರೋದು.
ಹಾ ಚೆನ್ನಾಗಿ ಬರ್ತಿತ್ತು ಅದು.
ಬಟ್ ಆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೇಕು ಹೋಗಬೇಕು. ಇವಾಗ ಹೇಳೋಕ್ಕಲ್ಲ, ನಾಳೆನೂ ಸ್ವಲ್ಪ ಆ ಪ್ಲ್ಯಾನ್ ಸ್ವಲ್ಪ ಚೇಂಜಸ್ ಆದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು, ಇವಾಗ ಟಾಸ್ಕಲ್ಲಿ ಇವರನ್ನೇ ಒಂದು ಕ್ರಿಯೇಟ್ ಮಾಡಬೇಕು. ನಗ್ತಾ ನಗ್ತಾ ಹೇಳೋದು, ಅಳ್ತಾ ಅಳ್ತಾ ಹೇಳೋದು, ಡ್ಯಾನ್ಸ್ ಮಾಡ್ಕೊಂಡು ಹೇಳೋದು, ಒಟ್ನಲ್ಲಿ ಕೋಪ ಮಾಡ್ಕೊಂಡು ಈ ಥರದ್ದೊಂದು ಟಾ ಇವರೇ ಕ್ರಿಯೇಟ್ ಮಾಡ್ಕೊಂಡು ಕ್ರಿಯೇಟ್ ಮಾಡ್ಕೊಂಡು ರಾಜನ ಹತ್ರ ನೀನು ಏನೇ ಆ ದುಃಖ ಇರೋ ನೀನು ನಗ್ತಾ ನಗ್ತಾನೆ ದುಃಖವಾಗಿ ಹೇಳಬೇಕು, ಅಳ್ತಾ ಅಳ್ತಾನೆ ದುಃಖವಾಗಿ ಹೇಳ್ಬೇಕು.
ಹ್ಮ್ ಹಾ ಹಂಗೆ ಹಂಗೆ ಹಾ ಕ್ರಿಯೇಟಿವ್
ಈ ಥರದ್ದೊಂದು ಇವರೇ ಕ್ರಿಯೇಟ್ ಮಾಡಬೇಕು.
ಹಾ ದುಃಖವಾಗಿ ಹಾ ಹಾ ಇದು ಬೆಸ್ಟ್, ಮಜಾ ಇರುತ್ತೆ ಮಜಾ ಇರುತ್ತೆ.
ತುಂಬ ಮಜವಾಗಿ ಬರ್ತಿದ್ದು. ಯಾಕೆಂದರೆ ಬಿಗ್ ಬಾಸ್ ಹೇಳಿದ್ದೀನಿ ಅವ್ರು ಫಾಲೋ ಮಾಡ್ತಿದ್ದಾರೆ, ಹಂಗಲ್ಲ. ಬಿಗ್ ಬಾಸ್ ಒಂದು ಕೊಡ್ತಾರೆ, ಟಿಪ್ಸ್ ಕೊಡ್ತಾರೆ, ಅದನ್ನ ಇವ್ರು ಮೇಕ್ ಮಾಡ್ಕೊಂಡು ಇನ್ನೂ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು. ಇವರೇ ಒಂದು ಒಂದಷ್ಟು ಕ್ರಿಯೇಟ್ ಮಾಡಬೇಕು, ಇವರೇ ಒಂದಷ್ಟು ಕ್ರಾ ಟಾಸ್ಕ್ಗಳನ್ನ ಮಾಡ್ಕೊಂಡು ಹೋಗ್ತಿದ್ರೆ ತುಂಬ ಇನ್ನೂ ಚೆನ್ನಾಗಿ ಮೂಡ್ ಬರುತ್ತೆ.
ಹ್ಮ್
ಬಟ್ ಈ ಈ ವಿಚಾರದಲ್ಲಿ ಈಗ ಇವರು ಶೋಭಾ ಅವರು ಸ್ವಲ್ಪ ಟರ್ನ್ ಆದರೆ ತುಂಬ ಚೆನ್ನಾಗಿ ಮೂಡ್ ಬರುತ್ತೆ ಅಂತ
ಟರ್ನ್ ಆಗ್ಬೇಕು. ಮತ್ತು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಇನ್ನೂ ಚೆನ್ನಾಗಿ ಆಡ್ಬೇಕಪ್ಪ ಅವರು.
ಅದೇ ನಾನು ಅಂದ್ಕೊಂಡು, ಯಾಕೆ ಎಲ್ಲೂ ವಾಯ್ಸೇ ಬರ್ತಲ್ವಲ್ಲ.
ಅವ್ರಿಗೆ ಕ್ರಿಯೇಟಿವಿಟಿಯಾಗಿ ಅವರು ತೋರಿಸ್ಕೋಬೇಕಾಗಿತ್ತು.
ಹ್ಞೂ ಹೌದು,
ಅಂದ್ರೆ ತೆಲುಗು ಬಿಗ್ ಬಾಸ್ಗೂ ಈ ಒಂದು ನಮ್ಮ kannada ಬಿಗ್ ಬಾಸ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ.
ಡಿಫ್ರೆನ್ಸ್ ಇದೆ. ಬಟ್ ಏನಂದರೆ ಫ್ಲಾಟ್ ಕಾಣ್ತಾ ಇದೆ ಕಾಣ್ತಾ ಇದೆ.
ಹಾಗಾಗಿ ಅವ್ರಿಗಲ್ಲಿ ಡಿಫ್ರೆನ್ಸ್ ಕಾಣ್ತಾ ಇದೆ. ಓಕೆ, ತೆಲುಗು ಬಿಗ್ ಬಾಸ್ನ ನಾನು ಏನೇ ಮಾತಾಡಿದ್ರು ಆಗ್ತಿತ್ತು.
ಹ್ಞೂ
ಸೊ ಆದ್ರೆ ಬಿಗ್ ನೋಡಿ ಈಗ ಕಿಚ್ಚ ಸುದೀಪ್ ಸರ್ ಅವ್ರನ್ನ ಒಳಗಡೆ ಕಳ್ಸೋ ಟೈಮಲ್ಲಿ ಮಾತಾಡಿದಾಗ ಫುಲ್ ಜೋಶಲ್ಲಿ ಮಾತಾಡಿದ್ರು, ಬಟ್ ಅಲ್ಲೇ ರೋಸ್ಟ್ ಮಾಡಿದ್ರು ಸುದೀಪ್ ಸರ್.
ಹೌದು.
ಸೊ ಅಂದ್ರೆ ನಮ್ಮ kannada ಬಿಗ್ ಬಾಸ್ ಅಲ್ಲಿ ಈ ತರ ನಡೆಯಲ್ಲ, ಈ ತರ ಭಾಷೆಗಳಾಗಿರ್ಬೋದು ಅಥವಾ ಈ ತರ ನೀವು ಡೈರೆಕ್ಟಾಗಿ ಮಾತಾಡ್ ಡೈರೆಕ್ಟಾಗಿ ಮಾತಾಡ್ಬೇಕು ಹೌದು, ಬಟ್
ಹೌದೌದೌದು.
ಹ್ಞೂ
ಇಣುಕಿಸಿ ಮಾತಾಡುವಂಥದ್ದು ಅಣಕಿಸಿ ಮಾತಾಡುವಂಥದ್ದು ಇಲ್ಲಿ ನಡೆಯಲ್ಲ ಅನ್ನೋ ತರ ಕಿಚ್ಚ ಸುದೀಪ್ ಸರ್ ಅಲ್ಲೇ ಆನ್ the stage ರೋಸ್ಟ್ ಮಾಡಿದ್ರು.
ಹ್ಞೂ
ಆ್ಯಂಡ್ ಮನೆ ಒಳಗಡೆ ಕೂಡ ಅವ್ರಿಗೆ ಅರ್ಥ ಆಗಿದೆ, ಓಕೆ ನಾನು ಆಡಿದ್ದ ಬಿಗ್ ಬಾಸೇ ಬೇರೆ, ಇಲ್ಲಿರೋ ಬಿಗ್ ಬಾಸ್ ಬೇರೆ.
ಹೌದೌದೌದು,
ಅವ್ರಿಗೂ ಟಾಸ್ಕಿಗೂ ಓಕೆ ಫೈನ್, ಯಾಕಂದ್ರೆ ತುಂಬ ಆಡಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ.
ಖಂಡಿತ.
ಬಟ್ ಅಲ್ಲಿರುವಂಥ ಮೆಂಬರ್ಸ್ ತೆಲುಗು ಮೆಂಬರ್ಸ್ ಅಲ್ವಲ್ಲ, ನಮ್ಮ ಕನ್ನಡಿಗರು.
ಹ್ಞೂ ಹೌದು.
ಸೊ ಹಾಗಾಗಿ ಎಲ್ಲೋ ಸ್ವಲ್ಪ ಶೋಭಾ ಅವರಿಗೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ನನ್ಗನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ?
ಇನ್ನೊಂದೇನೆಂದರೆ ಸ್ವಲ್ಪ ಅವರು ಸ್ವಲ್ಪ ಸ್ಟಡಿ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತದೆ. ಯಾಕೆಂದರೆ ಅಲ್ಲಿರೋದಕ್ಕೂ ಇಲ್ಲಿರೋದಕ್ಕೂ ಅಲ್ಲಿ ಅಗ್ರೆಸಿವ್ ಆಗಿತ್ತು, ಅಲ್ಲಿರೋ ಕಂಟೆಸ್ಟ್ ಬೇರೆ, ಇಲ್ಲಿರೋ ಕಂಟೆಸ್ಟ್ ಎಲ್ಲ ತುಂಬ ಡಿಫ್ರೆಂಟ್ ಆಗಿದ್ದಾರೆ. ಇದನ್ನು ಸ್ವಲ್ಪ ಒನ್ ವೀಕ್ ಸ್ಟಡಿ ಮಾಡೋಣ, ಸ್ಟಡಿ ಮಾಡಾದ್ಮೇಲೆ ನೆಕ್ಸ್ಟ್ ನನ್ನ ಆಟ ನಾನು ತೋರಿಸೋಣ.
ಹ್ಮ್
ಯಾಕೆಂದರೆ ಈಗ ಮಂಜು ಆಲ್ರೆಡಿ ಸ್ಟ್ರಾಂಗ್ ಇದ್ದಾರೆ ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ, ಮಂಜು ತುಂಬ ಸ್ಟ್ರಾಂಗ್ ಇದ್ದಾರೆ, ಅವ್ರದ್ದು ನಾನು ಆಪೋಸಿಟಾಗಿ ನಿಲ್ಲಕ್ಕಾಗಲ್ಲ ಅಂತ ಹೇಳ್ಬಿಟ್ಟಿದೆ. ಹಂಗೆ ಹೇಳ್ಬಾರ್ದು, ನಾನು ಸ್ಟ್ರಾಂಗ್ ಇದ್ದೀನಿ, ನಂಗೆ ಸ್ಟ್ರಾಂಗ್ ಇರೋರೇ ಬರ್ಬೇಕು ಫೈಟ್ಗೆ, ಅವಾಗೆಲ್ಲ ಮಜಾ ಇರೋದು. ಸುಮ್ಮನೆ ಅವ್ರು ಸ್ಟ್ರಾಂಗ್ ಇದ್ದಾರೆ ಅಂತ ನಾನು ಬೇಡ ಅವ್ನು ಬೇಡ ಇನ್ನೊಬ್ಬ ಚೂಸ್ ಮಾಡೋದು, ಅದು ಲೆಕ್ಕಾಚಾರನೆಲ್ಲ ಗೇಮು ಅಲ್ಲ ಅದು. ನಂಗೆ ಗೊತ್ತಿರೋಂಗೆ ಇವರು ಸ್ವಲ್ಪ ಸ್ಟಡಿ ಮಾಡ್ತಿದ್ದಾರೆ. ನೆಕ್ಸ್ಟ್ ವೀಕ್ ಏನಾದ್ರು ಯಾವ ಥರ ಪ್ಲ್ಯಾನ್ ಮಾಡಿ ಏನು ಮಾತಾಡ್ತಾರೋ ಅಥವಾ ಹೆಂಗೆ ಇವರು ಆಟ ತೋರಿಸ್ತಾರೋ ಅನ್ನೋದನ್ನ ನೋಡಬೇಕಾಗುತ್ತೆ. ಒಟ್ಟು ನನಗೆ ಗೊತ್ತಿರೋಂಗೆ ಇವರು ಸ್ವಲ್ಪ ರಿಯಾಕ್ಟ್ ಆದ್ರೇ ಅಲ್ಲಿ ಮಜಾ ಇರುತ್ತೆ. ಜನಗಳು ಏನು ಅಂದ್ಕೊಂಡಿದ್ರು, ಇವರು ಇವರನ್ನ ಬೇರೆ ರೀತಿ ನೋಡ್ತಿದ್ರು ಜನ. ಈಗ ಅಪ್ಪ ಇನ್ನೊಂದು ಒಳ್ಳೆ ಕಂಟೆಸ್ಟ್ ಬಂತಪ್ಪ, ಇದು ಸಖತ್ತಾಗಿರ್ತೀನಿ, ಇದು ಬೇರೆ ರೀತಿಯ ಮಜಾ ಇರುತ್ತೆ. ಯಾಕೆಂದರೆ ಅಲ್ಲಿ ಲೇಡೀಸ್ ಯಾರ್ದು ವಾಯ್ಸ್ ಇಲ್ಲ, ಯಾರು ಎಗರೋರಿಲ್ಲ, ಯಾರು ಕಿರ್ಚಾಡೋರಿಲ್ಲ, ಯಾರು ಪಾಯಿಂಟ್ನ ಪಾಯಿಂಟ್ ಔಟ್ ಮಾಡೋರಿಲ್ಲ, ಈ ಥರ ಇದೆ.
ಹೌದು. ಹ್ಮ್
ಇಲ್ಲಿ ಕರೆಕ್ಟಾಗಿದೆ, ಶೋಭಾ ಇದ್ದು ಕರೆಕ್ಟಾಗಿದೆ, ಶೋಭಾ ಶೆಟ್ಟಿ ಅವರು ಕರೆಕ್ಟಾಗಿದ್ದರು. ಬಟ್ ಈಗ ನೋಡಿದ್ರೆ ಅವರು ಎಲ್ಲೋ ಡಮ್ಮಿ ಆಗ್ತಿದ್ದಾರೆ. ಸೊ ಆ ಥರ ಆದರೆ ಇದೇ ಥರ ಆದರೆ ಅದು ಯಾಕೋ ಚೆನ್ನಾಗಿ ಬರೋದಿಲ್ಲ.
ಹ್ಮ್
ಮಂಜು ಒಬ್ಬರೇ ಹೈಲೈಟ್ ಆಗ್ತಿರ್ತಾರೆ ಹೊರತು ಮಿಗ್ದವರೆಲ್ಲ ಅಷ್ಟು ಡಮ್ಮಿ ಆಗ್ತಾ ಹೋಗ್ತಾ ಇರ್ತಾರೆ ಅನ್ನೋದು ಇನ್ನು ಮೂಡ್ ಬರ್ತದೆ. ನೋಡ್ಬೇಕು ಯಾವ ರೀತಿ ಬರುತ್ತೆ ಅಂತ ನೆಕ್ಸ್ಟ್.
ಮತ್ತೆ ನಾವು ಇವಾಗ ಮಂಜು ಅವ್ರು ಇರೋ ಜಾಗದಲ್ಲಿ ಏನಾದ್ರು ಜಗದೀಶ್ ಅವ್ರು ಇದ್ದಿದ್ರೆ ಹೇಗಿರ್ತಿತ್ತು ಅಂತ ಒಂದು ಸ್ವಲ್ಪ ಸುಮ್ಮನೆ ಊಹೆ ಮಾಡ್ಕೊಳ್ಳೋಣ ಅಂತ.
ಅಯ್ಯೋ
ಜಗದೀಶ್ ಅವ್ರು ಇದ್ದಿದ್ರೆ ಮುಗಿದೋಗ್ತಿತ್ತು ಅವ್ರಿಗೆ.
ಸಖತ್ ಮಜಾ ಇರೋದು ಮಾತ್ರ. ಹಾಂ
ಚ- ಆ, ಹಂಸ ಅವ್ರ ಜೊತೆಗೆ ಅವ್ರನ್ನ ಹಂಸನ ಮೊದಲು ರಾಣಿ ಮಾಡ್ಕೋತಿದ್ರು ಅವ್ರು.
ಹಾಂ
ಫಸ್ಟ್ ನೀವು ರಾಜ ಅಂತ ಘೋಷಣೆ ಮಾಡಿದ ತಕ್ಷಣ ರ- ಹಂಸ ರಾಣಿ ಆಗಿರ್ತಿದ್ರು. ಸೇವಕರನ್ನ ಯಾರ್ಯಾರು ಬೇಡಾಗಿತ್ತಲ್ಲ ಅವ್ರನ್ನೆಲ್ಲ ತೆಗೆದು ಒಬ್ಬನ್ನ ಕಾಲು ಒತ್ತಕ್ಕೆ, ಇನ್ನೊಬ್ಬನ ಕೈ ಒತ್ತಕ್ಕೆ, ಇನ್ನೊಬ್ಬನ ನೀರು ತರಕ್ಕೆ, ಇನ್ನೊಬ್ರನ್ನ ಉಣ್ ತಿನ್ಸಕ್ಕೆ, ನೀರು ಕುಡ್ಸಕ್ಕೆ ಎಲ್ಲಾನು ಸಕ್ಕತ್ತಾಗಿ ಯೂಸ್ ಮಾಡ್ಕೋತಿದ್ರು.
ಹಾಂ
ಹ್ಮ್
ಅವರಿದ್ದಾಗ ಅಗ್ರೆಸಿವ್ನೆಸ್ ಎಷ್ಟು ಇರ್ತಿತ್ತು ಅಷ್ಟು ಕಾಮಿಡಿನೂ ಇರ್ತಿತ್ತು.
ಹೌದು,
ಅವರು ಗೇಮ್ಗಳನ್ನು ತುಂಬ ಚೆನ್ನಾಗಿ ಇದನ್ನ ನಿಭಾಯಿಸ್ತಾ ಇದ್ರು ಅಂತ ಅನ್ಸುತ್ತೆ. ಮಂಜುನೂ ಚೆನ್ನಾಗೇ ನಿಭಾಯಿಸಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಬರೀ ಏನೋ ಯಾರೋ ಬೈದ್ರು ಅಂದ ತಕ್ಷಣ ಮೀಟಿಂಗ್ ಮಾಡೋದು, ಅಯ್ಯೋ ನೀವು ಯಾಕೆ ಹಿಂಗೆ ಮಾಡಿದೆ ಹಿಂಗೆ ಇದನ್ನ ಅಷ್ಟೇ ಬಿಟ್ಟು ಏನಾದರೂ ಇವ್ರು ಹೇಳ್ದಂಗೆ, ಆ, ರಾಮು ಅವ್ರು ಹೇಳಿದ್ರಲ್ಲ, ನಗ್ತಾ ನಗ್ತಾ ಹೇಳೋದು, ಅಳ್ತಾ ಅಳ್ತಾ ಹೇಳೋದು, ಇಂಥವನ್ನ ಏನಾದರೂ
ಎಕ್ಸ್ಟ್ರಾ ಮಾಡಬೇಕು ಅಂತ.
ಕ್ರಿಯೇಟ್ ಮಾಡಬೇಕು
ಬಟ್ ಮಂಜು ಅವ್ರು
ಕ್ರಿಯೇಟಿವಿಟಿಯಾಗಿ ಮಾಡ್ಬೋದು.
ಅದನ್ನು.
ಅಲ್ಲಿಗೆ ಓಕೆ ನಿಭಾಯಿಸ್ತಿದಾರೆ ಇಲ್ಲ ಅಂತಲ್ಲ, ಬಟ್ ನಾವ್ ಹೇಳ್ತಾ ಇರೋದು ಆ ಜಾಗದಲ್ಲಿ ಅಂದ್ರೆ ಜನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ,
ಹೌದು,
ಹೌದೌದು,
ಆ ಜನ ಆ ಜಾಗದಲ್ಲಿ ಏನಾದ್ರು ಜಗದೀಶ್ ಅವ್ರು ಇದ್ರೆ ಹೇಗಿರ್ತಿತ್ತಪ್ಪ, ಚೆನ್ನಾಗಿರ್ತಿತ್ತಲ್ವಾ
ಅದೇ ಆಪೋಸಿಟ್ ಹಾಕ್ಬಿಟ್ಟಿರೋರು.
ಅದೇ ಅದೇ ಚೆನ್ನಾಗಿರ್ತಿತ್ತು.
ಇವಾಗ ನಿಮ್ಗೆ ವಿರುದ್ಧವಾಗಿ
ಅನ್ನೋದು ಅವ್ರಿಗೆ ಮೂಡಿರುತ್ತೆ
ಹಾಂ,
ನಿಮ್ಗೆ ವಿರುದ್ಧವಾಗಿ
ಒಂದು.
ಚೆನ್ನಾಗಿ.
ನಾನು ಇದ್ದೀನಿ ಅಂದರೆ ನಿಮ್ಗೆ ವಿರುದ್ಧವಾಗಿ ನಮ್ಗೆ ಕೊಟ್ಟಿರೋರು. ನಿಮಗೆ ಇವಾಗ ನಾನು ನಿಮ್ಮ ಕಂಡ್ರೆ ನಂಗೆ ಆಗಲ್ಲ, ಬರ್ತೀನಿ ನಾನಲ್ಲಿ, ನಾನು ಹೇಳ್ದಂಗೆ ಮಾಡಬೇಕು, ಅಲ್ಲಿ ಜಗಳ ಕ್ರಿಯೇಟ್ ಆಗೋದು, ಅಲ್ಲಿ ಇನ್ನೊಂದಷ್ಟು ಕ್ರಿಯೇಟ್ ಆಗೋದು.
ಹಾಂ, ಹೌದೌದೌದು. ಮತ್ತು ಅವ್ರವರಲ್ಲೇ ತಗೊಂಬಂದು ಇಟ್ಬಿಡ್ತಿದ್ರು.
ಅವಾಗ ಶಿಕ್ಷೆ ಕೊಡಬೇಕಿತ್ತು, ಅವಾಗ ಈ
ಬಟ್ ಜನರ
ಹಾಂ,
ಥರ ಶಿಕ್ಷೆ ಕೊಡ್ಬೋದಾಗಿತ್ತು.
ಮನಸ್ಸಲ್ಲಿ ಒಂದಂತೂ ಉಳ್ಕೊಂಡಿತ್ತು, ಜಗದೀಶ್ ಅವ್ರು ಒಂದ್ಸತಿನಾದ್ರೂ ಕ್ಯಾಪ್ಟನ್ ಆಗಿ ಆ ಮನೆಯಲ್ಲಿ ರಾರಾಜಿಸ್ತಾರೆ ಅನ್ನೋವಂಥದ್ದು.
<laughs> ಹೌದಾ?
ಬಟ್ ಅದೆಲ್ಲೋ ಒಂದ್ ಕಡೆ ಖಂಡಿತ ಇದ್ದಿದ್ರೆ ಆಗಿರೋದು,
ಇದ್ದಿದ್ರೆ ಆಗ್ತಿತ್ತು. ಈ ಅವರೇ ಒಂದು ಸ್ವಲ್ಪ ಬೈದು.
ಹ್ಞೂ
ಅಂದ್ರೆ ಜನರಲ್ಲಿ ಇರುತ್ತೆ ಇದ್ದಿದ್ರೆ ಈ ಥರ ನೋಡ್ಬೋದಾಗಿತ್ತು, ಒಂದೇ ಒಂದ್ಸಲ ಕ್ಯಾಪ್ಟನ್ಶಿಪ್ ಹೇಗಿರ್ತಿತ್ತು ಅವ್ರದ್ದು ಅಂತ.
ಹಾಂ, ಹೌದೌದು.
ಹೌದೌದೌದು,
ಬಟ್ ಎಲ್ಲೋ ಒಂದ್ ಕಡೆ ಅದು ಮಿಸ್ ಆಗೋಯ್ತು.
ಇನ್ನೇನು ಮಾಡೋಕ್ಕಾಗಲ್ಲ. ಬಟ್ ಮಂಜು ಅವ್ರು ಮಾತ್ರ ಅದ್ಭುತವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಬಟ್ ಅದಾದ್ಮೇಲೂ ಕೂಡ ಹನುಮಂತ ಅವರ ವೈಲ್ಡ್ ಕಾರ್ಡ್ ಎಂಟ್ರಿ ಒಂದು ಸ್ವಲ್ಪ ಜನರಿಗೆ ಕಿಕ್ ಕೊಡ್ತು. ಅದ್ರ ಜೊತೆಗೆ ರಜತ್ ಬಂದಿದ್ದು, ಶೋಭಾ ಬಂದಿದ್ದು, ಎಲ್ಲೋ ಜಗದೀಶ್ ಅವ್ರನ್ನ ಕೂ ಸ್ವಲ್ಪ ಮರಿಸ್ತು, ಇಲ್ಲ ಅನ್ನಲ್ಲ.
ಹೌದು, ಬಟ್ ನನಗೇನು ಅನಿಸ್ತಿದೆ, ಹೌದು ಹೌದು ಬಟ್ ನನಗೇನು ಅನಿಸ್ತಾ ಇದೆ ಅಂತಂದ್ರೆ ಈ ರಜತ್ ಮತ್ತೆ ಶೋಭಾ ಅವ್ರು ಬಂದಿರೋದಕ್ಕಿಂತ ಹನುಮಂತು ವೈಲ್ಡ್ ಕಾರ್ಡ್ರೆ ಎಷ್ಟು ಚೆನ್ನಾಗಿದೆ ಅಂತ ನನ್ಗನ್ಸುತ್ತೆ.
ಬಟ್ ಹಾಂ
ತುಂಬ ಚೆನ್ನಾಗಿದೆ. ಹೌದು,
ಚೆನ್ನಾಗಿದೆ. ಆ ಹನುಮಂತನ ಜನ ಇಷ್ಟನೂ ಪಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ.
ಇಷ್ಟಪಟ್ಟಿದ್ದಾರೆ.
ಹೌದು,
ನೀವು ಸೀರಿಯಸ್ ಆಗಿ ಗೇಮ್ನ ತಗೊಂಡೋದ್ರೆ ಯಾರು ನೋಡಲ್ಲ. ನೀವು ಹನುಮಂತ ಥರ ಕ್ರಿಯೇಟಿವಿಟಿನೂ ಇರಬೇಕು, ಸಾಂಗ್ಸ್ ಆಡೋದು ಇರಬೇಕು.
ಹಾಂ
ನೋಡಿ, ಆ ಸಂದರ್ಭಕ್ಕೆ ತಕ್ಕಂಗೆ ಒಂದೊಂದು ಪಂಚ್ ಡೈಲಾಗ್ ಹೊಡಿತಿರ್ತಾರೆ.
ಹಾಂ
ಬಟ್ ಈ ಬಿಗ್ ಬಾಸ್ ಮನೆಯಲ್ಲಿ ಈ ಹಿಂದೆ ಕಳಿಸಿದಂತಹ ಆ್ಯಕ್ಟರ್ಸು ಮತ್ತು ಯಾರು ಕಾಮಿಡಿಯನ್ಸ್ ಅಂತ ಕಳಿಸಿದವ್ರು ಯಾರು ಏನು ಅಲ್ಲಿ ಮಾಡ್ತಾನೆ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಬಟ್ ಹನುಮಂತವ್ರು ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ಹನುಮಂತವ್ರು ಒಬ್ಬರೇನೆ ಎಲ್ಲ ಕಡೆ ಹಾಡಾಡ್ತಾ ಇರೋವಂಥದ್ದು, ಸ್ಪಾಟಲ್ಲಿ ಹಾಡನ್ನು ಕ್ರಿಯೇಟ್ ಮಾಡಿ ಆಡೋವಂಥದ್ದು, ಅಂದರೆ ಅವರ ಕಲೆಯನ್ನು ಅವ್ರು ಮತ್ತೆ ತೋರಿಸ್ಕೊಳ್ತಾ ಇರೋದು ಹನುಮಂತವ್ರು ಒಬ್ರು ಬಿಟ್ಟರೆ ಇನ್ಯಾರು ಅಲ್ಲಿ ಅಷ್ಟಾಗಿ ಅವ್ರ ಪ್ರತಿಭೆಗಳನ್ನು ತೋರಿಸ್ಕೊತಾ ಇಲ್ಲ ಅಂತ ನನಗನ್ಸುತ್ತೆ.
ಬಟ್ ಎಲ್ಲ ಸೇಫ್ ಗೇಮು ಆಡ್ತಿದ್ದಾರೆ. ಇನ್ನೊಂದು ನೋಡಿ, ಈಗ ನಾಮಿನೇಷನ್ ಅಂತ ಬಂದಾಗ ನನ್ನ ಹೆಸರು ಬರಬಾರ್ದು ಅನ್ನೋದು ಇದು ಸೇಫ್ ಗೇಮ್ ಆಗ್ತಿದೆ ತುಂಬಾ. ಯಾಕಿದ್ದಾರೆ ಸೇಫ್ ಗೇಮ್ ಆಡ್ತಿದ್ದಾರಾ? ನಿಮ್ಮ ಆಟ ನೀವು ಆಡ್ತಿಲ್ಲ ಅವರು. ಖಂಡಿತ ಅವ್ರವ್ರ ಆಟ ಆಡ್ತಿಲ್ಲ.
ನೋಡೋಣ ಮುಂದೆ ಸೇಫ್ ಗೇಮ್ ಎಲ್ಲ ನಡೆಯಲ್ಲ. ನೋಡೋಣ ಬಿಗ್ ಬಾಸ್ ಮೇಲೆ ಮತ್ತೆ ಇನ್ನೂ ಏನೇನು ಚೇಂಜಸ್ ಆಗುತ್ತೆ, ಯಾವ ಥರ ಟಾಸ್ಕ್ ಕೊಡ್ತಾರೆ ಮಂಜು ಅವ್ರಿಗೆ ಕಾದು ನೋಡಬೇಕಾಗಿದೆ. And thank you so much ನೀವು ಇಷ್ಟೊತ್ತು ಕೂತು ನಮ್ಮ ಜೊತೆ ಮಾತಾಡೋದಕ್ಕಾಗಿ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇನ್ನೇನೇನಾಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಊಹೆ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆ್ಯಂಡ್ ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.